ಸ್ನೇಹಿತರೆ, ಇದು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ the discovery of India Kannada ಅನುವಾದ ಸಂತೆಬೆನ್ನೂರು ಕೃಷ್ಣಮೂರ್ತಿ.
ಈ ದೇಶದ ಮೊದಲ ಪ್ರಧಾನಿಯಾಗಿ ನೆಹರು ಬರೆದಿರುವುದರಿಂದ ಇನ್ನೊಂದು ವಿಶೇಷ ಗಂಭೀರತೆ ಬಂದಿದೆ. ಯಾವ ದೇಶದ ಮೊದಲ ಪ್ರಧಾನಿಯಾದರೂ ತನ್ನ ದೇಶದ ಚರಿತ್ರೆಯನ್ನ ಪ್ರಧಾನಿಯಾಗುವ ಮೊದಲೇ ಬರೆದಿದ್ರೆ ಅದು ಆ ದೇಶದ ಸೌಭಾಗ್ಯ ಅಂತ ನಾನಂತೂ ಭಾವಿಸ್ತೀನಿ. ಇದನ್ನು ಓದ್ತಾನೆ ಮುಂದೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾದ ಸಮರೈಸ್ ಮತ್ತು ಎಂಥ ಸಂದಿಗ್ಧವಾದ ಸ್ಥಿತಿ ಅದು. ಎಲ್ಲದಕ್ಕಿಂತ ಹೆಚ್ಚಾಗಿ ಎಂತಹ ಕಠಿಣವಾದ ಸಂದರ್ಭದಲ್ಲೂ ಸಹ ಪ್ರೊಡಕ್ಟಿವ್ ಆದ ಕೆಲಸಗಳನ್ನು ಮಾಡಬಹುದು ಅಂತ ನೆಹರು, ಗಾಂಧಿ ಅಂತವರು ತೋರಿಸ್ಕೊಟ್ಟಿರುವುದಕ್ಕೆ ಈ ಪುಸ್ತಕವೂ ಒಂದು ಸಾಕ್ಷಿ. ಹಾಗಾಗಿ ಭಾರತೀಯನಾಗಿ ಹುಟ್ಟಿದ ಪ್ರತಿಯೊಬ್ಬನೂ ಈ ಪುಸ್ತಕವನ್ನ ಓದಲೇಬೇಕು ಅನ್ನುವುದು ನನ್ನ ಅಭಿಪ್ರಾಯ. ಮುನ್ನುಡಿ. ಈ ಪುಸ್ತಕವನ್ನು ಬರೆದದ್ದು 1944ನೇ ಏಪ್ರಿಲ್ನಿಂದ ಸೆಪ್ಟೆಂಬರ್ವರೆಗಿನ 5 ತಿಂಗಳಲ್ಲಿ ಅಹಮದ್ನಗರದ ಕೋಟೆಯ ಸೆರೆಮನೆಯಲ್ಲಿ. ಸೆರೆಮನೆಯಲ್ಲಿನ ನನ್ನ ಕೆಲವು ಸಹಬಂದಿಗಳು ಕರಡು ಪ್ರತಿಯನ್ನು ಓದಿ ಅಮೂಲ್ಯ ಸಲಹೆಗಳನ್ನು ಕೊಟ್ಟಿದ್ದಾರೆ. ಸೆರೆಮನೆಯಲ್ಲಿ ಈ ಪುಸ್ತಕವನ್ನು ಪುನರಾವಲೋಕನ ಮಾಡಿದಾಗ ಆ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡು ಕೆಲವು ಹೊಸ ವಿಷಯಗಳನ್ನು ಸೇರಿಸಿದ್ದೇನೆ. ಇಲ್ಲಿ ಬರೆದಿರುವುದಕ್ಕೆಲ್ಲ ನಾನೇ ಹೊಣೆಗಾರ. ಇತರರು ಯಾರೂ ಹೊಣೆಗಾರರಾಗಬೇಕಾಗಿಯೂ ಇಲ್ಲ, ಇದನ್ನು ಒಪ್ಪಬೇಕಾಗಿಯೂ ಇಲ್ಲ. ಆದರೆ ಆಗ ನಡೆಸಿದ ಅಸಂಖ್ಯಾತ ವಿಚಾರ ವಿನಿಮಯಗಳಿಗೆ ಮತ್ತು ಚರ್ಚೆಗಳಿಗೆ ಅಹಮದ್ ನಗರದ ನನ್ನ ಸಹಬಂದಿಗಳಿಗೆ ನಾನು ಅತ್ಯಂತ ಋಣಿಯಾಗಿದ್ದೇನೆ. ಏಕೆಂದರೆ ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯ ವಿವಿಧ ರೂಪಗಳ ವಿಷಯದಲ್ಲಿದ್ದ ನನ್ನ ಮನೋಭಾವನೆ ತಿಳಿಯಾಯಿತು. ಸ್ವಲ್ಪವೇ ದಿನಗಳೇ ಆಗಲಿ, ಸೆರೆಮನೆಯು ವಾಸಕ್ಕೆ ಯೋಗ್ಯ ಸ್ಥಳವಲ್ಲ. ಅನೇಕ ವರ್ಷಗಳಾದರೋ ಇನ್ನು ದೇವರೇ ಗತಿ. ಆದರೆ ಅಲ್ಲಿ ಮಹಾ ಮೇಧಾವಿಗಳು, ಸುಸಂಸ್ಕೃತರು, ತಾತ್ಕಾಲಿಕ ಉದ್ವೇಗಗಳಿಂದ ಮನೋವಿಕಲರಾಗದ ವಿಶಾಲ ಹೃದಯವೂ ಆದ ಉನ್ನತ ವ್ಯಕ್ತಿಗಳ ಸಾಮೀಪ ಸಹವಾಸ ದೊರೆತದ್ದು ನನ್ನದೊಂದು ಸೌಭಾಗ್ಯ. ಅಹಮದ್ನಗರದ ಕೋಟೆಯಲ್ಲಿ ನನ್ನ ಜೊತೆಗಿದ್ದ 11 ಜನ ನನ್ನ ಸಹವಾಸಿಗಳು ಇಡೀ ಭಾರತದ ಒಂದು ಅಡ್ಡಕೊಯ್ತದಂತೆ ಇದ್ದರು. ರಾಜಕೀಯ ಮಾತ್ರವಲ್ಲದೆ ಸನಾತನ ಮತ್ತು ಆಧುನಿಕ ಭಾರತದ ಪಾಂಡಿತ್ಯ ಪ್ರೌಢಿಮೆಯನ್ನು, ಇಂದಿನ ಭಾರತದ ವಿವಿಧ ಮುಖಗಳನ್ನೂ ಪ್ರತಿಬಿಂಬಿಸುತ್ತಿದ್ದರು. ಇಂಡಿಯಾದ ಇಂದಿನ ಪ್ರಮುಖ ಜೀವಂತ ಭಾಷೆಗಳಲ್ಲೂ ಮತ್ತು ಹಿಂದೆಯೂ ಮತ್ತು ಈಗಲೂ ಇಂಡಿಯಾದ ಮೇಲೆ ವಿಶೇಷ ಪ್ರಭಾವ ಬೀರಿರುವ ಪ್ರಾಚೀನ ಭಾಷೆಗಳಲ್ಲೂ ಅತ್ಯುನ್ನತ ಪಾಂಡಿತ್ಯ ಪ್ರೌಢಿಮೆಯುಳ್ಳ ವ್ಯಕ್ತಿಗಳಿದ್ದರು.